ನನ್ನ ಯಜಮಾನರು ಒಂದು ವರ್ಷದಿಂದ ಸರಿಯಾಗಿ ಈ ಬಗ್ಗೆ ಕಾಳಜಿ ವಹಿಸಿಲ್ಲ, ತಿಂಗಳಿಗೆ ಒಮ್ಮೆ ಮಾತ್ರ ಆಗುತ್ತೆ. ಇನ್ಮೇಲೆ ಇದು ನಿನಗೆ ಸೇರಿದ್ದು ಅಂತ ಹೇಳಿದಳು. ಆಮೇಲೆ ಸುಂದರ್ ಅವರಿಗೆ ಆ ಕೆಲಸದಲ್ಲಿ ಸಹಾಯ ಮಾಡಿದ್ದ ಈ ಕಥೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ಹಾಯ್ ಗೆಳೆಯರೇ, ನಾನು ಸುಂದರ್. ನಾನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುವ. ನನಗೆ ಸಂಜಯ್ ಎನ್ನುವ ಸ್ನೇಹಿತನಿದ್ದ. ಇನ್ನು ಈ ನಡುವೆ ಅವನಿಗೆ ಮದುವೆ ಭಾಗ್ಯ ಕೂಡಿ ಬಂದಿತು. ನಾನು ಕೂಡ 10 ದಿನ ಮುಂಚೆ ಅವರ ಮನೆಗೆ ಹೋಗಿದ್ದೆ. ನಾನು ಅವರ ಮನೆಯಲ್ಲಿ ಇದ್ದಾಗಲೇ ಒಂದು ದಿನ ಸಾಯಂಕಾಲ ಹೊತ್ತಿಗೆ ಒಂದು ಕಾರು ಅವರ ಮನೆ ಮುಂದೆ ಬಂದು ನಿಂತಿತ್ತು. ಅವತ್ತು ಮೊದಲ ಬಾರಿಗೆ ನಾನು ನೋಡಿದ್ದು ಅವರ ಹೆಸರು ಹೇಳುವ ಅವಶ್ಯಕತೆ ಇಲ್ಲ ಎಂದುಕೊಳ್ಳುತ್ತೇನೆ. ಸ್ವಲ್ಪ ಗುಲಾಬಿ ಬಣ್ಣದ ಬಟ್ಟೆ ಧರಿಸಿಕೊಂಡು ಬಂದಿದ್ದ ಅವರನ್ನು ಮೊದಲ ಬಾರಿಗೆ ನೋಡುತ್ತಿದ್ದ ನನಗೆ ಹಾಗೆ ನೋಡಿದ ಕೂಡಲೇ ಮನಸ್ಸಲ್ಲಿ ನೂರಾರು ವಿಚಾರಗಳು ಬಂದವು. ನೋಡಲು ಅಂದವಾಗಿದ್ದ ಅವರು ದುಂಡನೆಯ ಮುಖ, ಉದ್ದವಾದ ಕೂದಲು, ದಾಳಿಂಬೆಯಂತ ಹಲ್ಲು, ಚಪ್ಪಟೆ ಮೂಗು, ಹೀಗೆ ಅವರ ಬಗ್ಗೆ ಹೊಗಳಲು ಪದಗಳೇ ಸಾಲುತ್ತಿಲ್ಲ. ಒಟ್ಟಾರೆಯಾಗಿ ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕು ಎನಿಸುತ್ತೆ. ಒಮ್ಮೆಯಾದರೂ ಚಾನ್ಸ್ ಸಿಕ್ಕರೆ ಎನ್ನುವಂತೆ ಇದ್ದರು. ಆದರೆ ಸ್ನೇಹಿತನ ಮನೆಯಾಗಿದ್ದರಿಂದ ಸುಮ್ಮನಿದ್ದೆ. ಅಲ್ಲದೆ ಮರ್ಯಾದೆ ಪ್ರಶ್ನೆ ಎಂದು ಜಾಸ್ತಿ ಏನು ಮಾತನಾಡಲಿಲ್ಲ. ನಾನು ಅವರನ್ನು ನೋಡುತ್ತಾ ಇದ್ದಾಗಲೇ ಅವರು ನನ್ನ ನೋಡುತ್ತಾ ನೇರವಾಗಿ ಒಳಗೆ ಹೋದರು. ಇನ್ನೂ ನಾನು ಅಲ್ಲಿಯೇ ಇದ್ದಿದ್ದರಿಂದ ಸಾಯಂಕಾಲ ಹೀಗೆ ಮಾತನಾಡುತ್ತಿದ್ದೆ. ನನ್ನ ಗೆಳೆಯನಿಗೆ ಇವರ ಬಗ್ಗೆ ಕೇಳಿದಾಗ ಅವನು, ನನ್ನ ದೂರದ ಸಂಬಂಧಿ, ಇವರ ಮೊದಲ ಯಜಮಾನರು ಹೋಗಿದ್ದಾನೆ, ಪಾಪ ಸಾಕಷ್ಟು ಆಸ್ತಿಪಾಸ್ತಿ ಇದೆ ಎಂದು ಹೇಳಿದ. ಅವರೇನು ಬಂದು ನಮ್ಮ ಕಡೆಗೆ ಬಂದರು. ನಾನು ಅವರನ್ನೇ ನೋಡುತ್ತಿದ್ದೆ. ಅದೇ ಹೊತ್ತಿಗೆ ನನ್ನ ಗೆಳೆಯನು ಕರೆದು ಒಳಗೆ ಬರುವಂತೆ ಕೂಗಿದರು. ನಾನು ಎದ್ದು ನೇರವಾಗಿ ಅಡುಗೆ ಮನೆಗೆ ಹೋಗಿದ್ದೆ. ಅವರು ನನ್ನ ಬಗ್ಗೆ ಗೆಳೆಯನ ಹತ್ತಿರ ಮಾಹಿತಿಯನ್ನು ಪಡೆದುಕೊಂಡರು. ಸ್ವಲ್ಪ ಹೊತ್ತಿನ ಮೇಲೆ ನಾನು ಮಹಡಿ ಮೇಲೆ ಕೂತಿದ್ದಾಗ ಅವರು ನೇರವಾಗಿ ಬಂದು, ನೀನು ಯಾರು? ಸಂಜೆ ತಾಯಿಯ ಜೊತೆಗೆ ಅಷ್ಟೊಂದು ಸಮೀಪದಿಂದ ಮಾತಾಡ್ತೀಯಾ? ಹತ್ತಿರದವನ ಎಂದು ವಿಚಿತ್ರ ದಾಟಿಯಲ್ಲಿ ಕೇಳಿದರು. ನನಗೆ ಸಿಟ್ಟು ಬಂದಿತ್ತು. ನನಗೆ ತಾಯಿ ಇಲ್ಲದ ಕಾರಣ ಅವರನ್ನು ಗೌರವದಿಂದ ಕಾಣುತ್ತಿದ್ದೆ. ಇವರ ಮಾತು ಕೇಳಿ ನನಗೆ ತುಂಬಾ ಸಿಟ್ಟು ಆಯಿತು. ಅದೆಲ್ಲ ನಿಮಗ್ಯಾಕೆ ಎಂದು ಹೇಳಿ ಹೋದೆ. ನಾನು ಹೋದದ್ದು ನೋಡಿದ ನನ್ನ ಗೆಳೆಯ ಇವರ ಹತ್ತಿರ ಬಂದು ಎಲ್ಲವನ್ನೂ ವಿವರಿಸಿದ. ಅವರು ತಮ್ಮ ತಪ್ಪಿಗೆ ಮುಖ ಸಪ್ಪೆ ಮಾಡಿದರು. ಅದೇ ದಿನ ಸಾಯಂಕಾಲ ನಾನು ಗೆಳೆಯನ ಜೊತೆ ಚಹಾ ಕುಡಿಯುತ್ತಾ ಕೂತಿದ್ದೆ. ಅವರು ಬಂದು, ಮಧ್ಯಾಹ್ನ ಹೀಗೆ ಮಾತನಾಡಬಾರದಿತ್ತು, ಕ್ಷಮಿಸು ಎಂದರು. ನಾನು, ಪರವಾಗಿಲ್ಲ, ನಾನು ನೇರವಾದ ಮನುಷ್ಯ, ನನಗೆ ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಆಡೋಕೆ ಬರಲ್ಲ ಎಂದೆ. ನನ್ನ ಕೆಲಸ ಕೂಡ ಹಾಗೆಯೇ ಎಂದು ಹೇಳಿದಾಗ ಅವರು ಸರಿಯೇ ಎಂದರು. ಇದಾದ ಮೇಲೆ ಅವರು ನನ್ನ ಜೊತೆ ಹೆಚ್ಚು ಮಾತನಾಡೋಕೆ ಪ್ರಯತ್ನಪಟ್ಟರು. ನಾನು ಜಾಸ್ತಿ ಮಾತನಾಡಲಿಲ್ಲ, ಆದರೆ ಅವರು ನನ್ನ ಕಡೆ ನೋಡುತ್ತಾ ಮಾತನಾಡುತ್ತಿದ್ದರು. ಹೀಗೆ ಒಂದೆರಡು ದಿನ ಆದ ಮೇಲೆ ನನ್ನ ಫ್ರೆಂಡ್ಗೆ ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ ಎಂದಾಗ ಅವನು ಹೌದು ಎಂದ.
ಆಗ ಅವರು ಮತ್ತೆ ನಾನು ಕೂಡ ನಿಮ್ಮ ಬೆಸ್ಟ್ ಫ್ರೆಂಡ್ ತಾನೇ ಎಂದು ಕೇಳಿದರು. ಏನೋ ಒಂದು ಮಾತು ಆಡಿದ್ದಕ್ಕೆ ನಿನ್ನ ಫ್ರೆಂಡ್ ಸಿಟಿಗೆದ್ದಿದ್ದಾನೆ ಅಂತ ಹೇಳಿದರು. ಆಗ ನಾನು ಅವರ ಜೊತೆ ಸರಿಯಾಗಿ ಮಾತನಾಡೋಕೆ ಶುರು ಮಾಡಿದೆ. ಮಾರನೇ ದಿನ ಟಿಫಿನ್ ಮಾಡುತ್ತಾ ಕೂತಾಗ ಅವರು ನನಗೆ ದೋಸೆ ಬಡಿಸಲು ಬಂದರು. ಆಗ ನಾನು ಅವರನ್ನು ನೋಡ್ತಾ ಇದ್ದಿಲ್ಲ. ಅವರು ನನ್ನ ಫ್ರೆಂಡ್ಗೆ, ನಿನ್ನ ಬೆಸ್ಟ್ ಫ್ರೆಂಡ್ಗೆ ಇನ್ನೂ ಕೋಪ ಹೋಗಿಲ್ಲ ಅನ್ಸುತ್ತೆ, ಇವನು ಯಾರ ಜೊತೆಗೂ ಮಾತಾಡೋದಿಲ್ವಾ, ಸುಮ್ನೆ ಇದ್ದಾನೆಯಾ ಅಂತ ಕೇಳಿದರು. ನಾನು ಹಾಗೇನಿಲ್ಲ ಬಿಡಿ, ಇನ್ಮೇಲೆ ಸರಿಯಾಗಿ ಮಾತಾಡ್ತೀನಿ ಅಂತ ಹೇಳಿದೆ. ಆದರೆ ನನಗೆ ಅನುಮಾನ ಮತ್ತೆ ಖುಷಿ ಎರಡೂ ಆಗಿತ್ತು. ಯಾಕೆಂದರೆ ಅವರು ಯಾಕೆ ನನ್ನ ಬಗ್ಗೆ ಹೆಚ್ಚು ಮಾತನಾಡುತ್ತಾ ಇದ್ದಾರೆ, ಮುಂದೇನಾದರೂ ಅಂತ ಸ್ವಲ್ಪ ಭಯವೂ ಆಗಿತ್ತು. ಇದಾದ ಮೇಲೆ ಆ ಸಾಯಂಕಾಲ ಟೀ ಕುಡಿಯೋಕೆ ಅಂತ ಕೂತಾಗ ಅವರಿಗೆ ನಾನು ಕಣ್ಣಿನಿಂದ ಸನ್ನೆ ಮಾಡಿ ಹೊರಗೆ ಬರುವಂತೆ ಹೇಳಿದಾಗ ಅವರು ನನ್ನ ಕನಸನ್ನೇ ಮಾಡಿ ಹೊರಗೆ ಬಂದರು. ಅಲ್ಲಿಗೆ ನಮ್ಮ ಗೆಳೆತನ ಜಾಸ್ತಿಯಾಗಿ ಮತ್ತೊಂದು ಹಂತಕ್ಕೆ ಹೋಯಿತು. ಆಮೇಲೆ ಅವರು ಬಂದು ಯಾಕೋ ಏನು ವಿಷಯ ಕನಸನ್ನೇ ಮಾಡಿದೆ ಎಂದು ಕೇಳಿದಾಗ ನಾನು ಏನಿಲ್ಲ ಸುಮ್ಮನೆ ಮಾಡಿದೆ, ಮಾತಾಡಬೇಕಿತ್ತು, ಏನಾದರೂ ತಪ್ಪು ಆಯ್ತಾ ಎಂದಾಗ ಅವರು ಹಾಗೇನಿಲ್ಲ, ನೀನು ಸಂಜು ಬೆಸ್ಟ್ ಅಲ್ವಾ, ನನಗೂ ಅದೇ ರೀತಿ ಬೆಸ್ಟ್ ಫ್ರೆಂಡ್ ಎಂದು ಸುಮ್ಮನಾಗಿ ನಕ್ಕರು. ನಾನು ನಕ್ಕು ಸುಮ್ಮನಾದೆ. ಹೀಗೆ ನನ್ನ ಅವರ ನಡುವೆ ಮಾತುಕತೆ ನಡೆಯುತ್ತಲೇ ಇತ್ತು. ಕೆಲವೊಮ್ಮೆ ನನ್ನ ಗೆಳೆಯ ಕೂಡ ನಮ್ಮ ಜೊತೆಗೆ ಕೂತು ಹರಟೆ ಹೊಡೆಯುತ್ತಿದ್ದ. ಇದರ ಜೊತೆಗೆ ಅವರ ಮತ್ತು ನನ್ನ ನಡುವೆ ಮಾತುಕತೆ, ಕನಸನ್ನೇ ಇದೆಲ್ಲ ನಡೆಯುತ್ತಾ ಇತ್ತು. ಹೀಗೆ 2-3 ದಿನ ಆದ ಮೇಲೆ ನಾನು ಹೊರಗೆ ಹೋಗೋಕೆ ರೆಡಿಯಾಗಿದ್ದೆ. ಆಗ ಅವರು ಏನು ಸಾಹೇಬರು ಒಬ್ಬರೇ ಹೋಗ್ತಾ ಇದ್ದೀರಾ ಎಂದು ಕೇಳಿದಾಗ ನನಗೆ ಶಾಕ್ ಎನಿಸಿತು. ಆಗ ನಾನು ಹೌದು, ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದಾಗ ಅವರು ಸರಿ, ನಮ್ಮ ಏರಿಯಾದಲ್ಲಿರುವ ನನ್ನ ಇನ್ನೊಂದು ಮನೆಯವರೆಗೆ ಬಿಡು ಎಂದರು. ನಾನು ಸರಿ ಅಂತ ಹೇಳಿ ಅವರನ್ನು ಬಿಟ್ಟು ಹೊರಟಾಗ ಅವರು ಅರ್ಧ ಗಂಟೆ ಬಿಟ್ಟು ಅಲ್ಲಿ ಗುಲಾಬಿ ಬಣ್ಣದ ಮನೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಬಾ ಎಂದು ಹೇಳಿದರು. ನಾನು ಅವರನ್ನು ರಸ್ತೆ ಪಕ್ಕ ಇಳಿಸಿ ನನ್ನ ಕೆಲಸ ಮುಗಿಸಿಕೊಂಡು ಅವರ ಹೇಳಿದ ಮನೆಗೆ ಹೋದಾಗ ಅವರು ನನಗೆ ಒಳಗೆ ಬರುವಂತೆ ಹೇಳಿದರು. ಆಗ ನಾನು ಒಳಗೆ ಹೋದಾಗ ಅಲ್ಲಿ ಬೇರೆ ಏನೋ ವಾಸನೆ ಬರ್ತಾ ಇತ್ತು. ಆಗ ನಾನು ಏನಿದು ಬೇರೆ ವಾಸನೆ ಅಂದಾಗ ಅವರು ಏನಿಲ್ಲ, ಅದು ಹೊರಗೆ ಯಾರು ಸುಟ್ಟಿದ್ದಾರೆ ಅದರ ವಾಸನೆ ಎಂದು ಹೇಳಿದರು. ನನಗೆ ಯಾಕೋ ಅನುಮಾನ ಬಂತು. ಆಗ ನಾನು ಯಾಕ್ರಿ ಸುಮ್ಮನೆ ಸುಳ್ಳು ಹೇಳ್ತೀರಾ, ನಾನಿಗೂ ಗೊತ್ತು, ಎಲ್ಲ ಬಿಡಿಸಿ ಹೇಳಬೇಕಾ ಎಂದಾಗ ಅವರು ಏನು ಎಂದರು. ಆಗ ನಾನು ಅದು ಇದರ ವಾಸನೆ ಅಲ್ಲ, ಹೊಗೆ ಕೂಡ ಅದರದ್ದು ಅಲ್ಲ ಎಂದು ಹೇಳಿದಾಗ ಅವರು ಪರವಾಗಿಲ್ಲವೇ, ಎಲ್ಲ ಗೊತ್ತು ನಿನಗೆ, ಹೌದು ನೀನು ಹೇಳಿದ್ದು ನಿಜ. ನಾನು ಆಗೊಮ್ಮೆ ಈಗೊಮ್ಮೆ ಹೊರಗೆ ಬಂದಾಗ ಏನಿಲ್ಲ, ಮನೆಯಲ್ಲಿ ಇದ್ದಾಗ ವಾಸನೆ ಕಡಿಮೆ ಇರುವುದು ಮಾತ್ರ ಎಂದಾಗ ನಾನು ಸರಿ ಎಂದು ಹೇಳಿದೆ. ಹೀಗೆ ಸ್ವಲ್ಪ ಹೊತ್ತು ಮನೆಯಲ್ಲಿ ಕೂತಿದ್ದೆ. ನನಗೆ ಕಾಫಿ ಮಾಡಿಕೊಟ್ಟು ಮತ್ತೆ ಹೋಗೆ ಬಿಡುತ್ತಾ ಕೂತಾಗ ಅವರು ನೀನು ತಗೋ ಎಂದು ಹೇಳಿದರು. ಆಗ ನಾನು ಬೇಡ ಬೇಡ, ನನಗೆ ಅಭ್ಯಾಸವಿಲ್ಲ ಎಂದಾಗ ಅವರು ಪರವಾಗಿಲ್ಲ ಬಾ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಬಾ ಕಂಪನಿ ಕೊಡಿ ಎಂದು ಕೈ ಹಿಡಿದಾಗ ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನಿಸಿ ಕೈ ಬಿಡಿಸಿಕೊಂಡು ಮೊದಲು ಕೈಬಿಡಿ ಅಂತ ಹೇಳಿ ದೂರ ಸರಿದು ಕೂತೆ. ಆಗ ಅವರು ಯಾಕೋ ಏನಾಯ್ತು ಹೀಗೆಲ್ಲ ಆಡ್ತೀಯ ಎಂದಾಗ ನಾನು ಬಿಡ್ರಿ, ನಿಮಗೆ ಗೊತ್ತಾಗಲ್ಲ ಎಂದು ಹೇಳಿದೆ. ಆಗ ಅವರು ಯಾಕೆ ಹೇಳು, ನನ್ನ ಮುಂದೆ ಯಾಕೆ ಹೇಳೋಕೆ ಹೀಗೆ ಆಡ್ತೀಯ ಹೇಳು ಎಂದರು. ಆಗ ನಾನು ನನಗೆ ಮೊದಲೇ ಯಾರೂ ಇಲ್ಲ, ನೀವು ಹೀಗೆ ಕೈ ಹಿಡಿದರೆ ಹೇಗೆ ನನಗೆ ಕರೆಂಟ್ ಹೊಡೆದಂತೆ ಆಯ್ತು ಎಂದಾಗ ಅವರು ನಗುತ್ತ ಇದು ನಿನ್ನ ಸಮಸ್ಯೆ, ಇವಾಗ ನೀನು ಯಾಕೆ ಹೀಗೆ ಆಡ್ತಾ ಇದ್ದೀಯಾ, ಬೇಗ ಮನೆಗೆ ಹೋಗೋಣ ಅಂತಿದ್ದೀಯಾ ಅಂತ ಗೊತ್ತಾಯ್ತು ಎಂದು ಮತ್ತೊಮ್ಮೆ ನಿಜ ಹೇಳು ಯಾರಿಲ್ವಾ ಎಂದು ಕೇಳಿದಾಗ ನಾನು ಯಾರಿಲ್ಲ ಎಂದು ಹೇಳಿದೆ. ಆಗ ಅವರು ನಾನು ಇದನ್ನು ನಂಬುವುದಿಲ್ಲ, ಸುಳ್ಳು ಹೇಳಬೇಡ, ನೋಡೋಕೆ ಇಷ್ಟು ಚೆನ್ನಾಗಿ ಇದ್ದೀಯಾ, ಏನು ಕಡಿಮೆಯಾಗಿದೆ ನಿನಗೆ ಎಂದರು. ಆಗ ಅವರು ಸರಿ, ನಿನಗೆ ಯಾರೂ ಇಲ್ಲ, ಕಾಲೇಜಲ್ಲಿ ಕೂಡ ಇದ್ದಿಲ್ವಾ ಅಂತ ಕೇಳಿ ಮುಂದುವರೆದು ನಿನಗೆ ಯಾವ ತರ ಇದ್ದಾರೆ ಇಷ್ಟ ಎಂದು ಕೇಳಿದಾಗ ನಾನು ಹೋಗಲಿ ಬಿಡಿ, ಇವಾಗೆಲ್ಲ ಅದ್ಯಾಕೆ ಎಂದು ಹೇಳಿದೆ. ಆಗ ಅವರು ಹೇಳೋ ಪರವಾಗಿಲ್ಲ, ಹೇಳಿದ್ರೆ ತಾನೇ ಗೊತ್ತಾಗುತ್ತೆ ಎಂದರು. ಆಗ ನಾನು ನಿಮಗೆ ಬೇಜಾರು ಮಾಡಿಕೊಳ್ಳುವುದಿಲ್ಲ ಎಂದರೆ ಹೇಳ್ತೀನಿ ಎಂದಾಗ ಅವರು ನಾನು ಯಾಕೆ ಬೇಜಾರು ಮಾಡಿಕೊಳ್ಳಲಿ ಹೇಳು ಎಂದರು. ಆಗ ನಾನು ಧೈರ್ಯ ಮಾಡಿ ನಿಮ್ಮ ಹಾಗೆ ಅಂತ ಹೇಳಿದಾಗ ಅವರು ಶಾಕಾಗಿ ಬಿಟ್ಟರು. ಆಗ ಅವರು ಪರವಾಗಿಲ್ಲವೇ, ತುಂಬಾನೇ ಧೈರ್ಯವಂತ ನೀನು, ನೇರವಾಗಿಯೇ ಎಲ್ಲ ಹೇಳ್ತೀಯಾ ಎಂದರು. ಆಗ ನಾನು ನೇರವಾಗಿ ಮಾತಾಡೋ ಸಲುವಾಗಿ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ನನ್ನ ದೂರ ಮಾಡಿದ್ದಾರೆ, ಇನ್ನು ನನಗೆ ಯಾರು ಬೀಳ್ತಾರೆ ಎಂದಾಗ ಅವರು ಆಯ್ತು ಬಿಡು, ಅವತ್ತು ಯಾಕೆ ನನ್ನ ಹಾಗೆ ನೋಡ್ತಾ ಇದ್ದೆ ಅಂದಾಗ ನಾನು ಸುಮನಾದೆ. ಆಗ ಅವರು ಸರಿ ಬಿಡು, ನಿನಗೆ ಮಾತಾಡೋಕೆ ಧೈರ್ಯ ಕಡಿಮೆ ಅನಿಸುತ್ತೆ ಎನ್ನುತ್ತಾ ಇವಾಗ ಸ್ವಲ್ಪ ಸುಮ್ನೆ ಕೂರು ಅಂತ ಹೇಳುತ್ತಾ ಬಂದು ಮುತ್ತಿದ್ದಾಗ ನನಗೆ ಶಾಕೆ ಅನಿಸಿತು. ಆಗ ನಾನು ದೂರ ಸರಿದಾಗ ಅವರು ನಿನಗೆ ನಾನೇ ಎಲ್ಲ ಹೇಳಿಕೊಡಬೇಕು, ನಿನಗೆ ಅಷ್ಟೇನು ಗೊತ್ತಿಲ್ಲ ಅನ್ಸುತ್ತೆ, ಬೇಗ ಬಾರೋ, ಒಂದು ವರ್ಷ ಆಗಿದೆ ನನ್ನ ಯಜಮಾನ ಇದ್ದಾಗ ಸರಿಯಾಗಿ ಈ ಆಸ್ತಿ ಬಗ್ಗೆ ಕಾಳಜಿ ವಹಿಸಿದರು, ಇವಾಗ ಒಂದು ವರ್ಷದಿಂದ ಸರಿಯಾಗಿ ಕಾಳಜಿ ವಹಿಸಿಲ್ಲ, ಇನ್ಮೇಲೆ ಈ ಆಸ್ತಿ ನಿನಗೆ ಸೇರಿದ್ದು ಅಂತ ಹೇಳಿದಾಗ ಅವತ್ತು ಅಲ್ಲಿಯೇ ಸರಿಯಾಗಿ ಕಾಳಜಿ ವಹಿಸಿ ಎಲ್ಲಾ ಕೆಲಸ ಮುಗಿಸಿದೆ. ಆದರೆ ಅದೆಲ್ಲ ಗತಕಾಲದ ನೆನಪುಗಳು. ಆದರೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ. ಆದರೆ ಯಾರೂ ಕೂಡ ಹೀಗೆ ಮಾಡಬೇಡಿ. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.